ಸಿದ್ದಿಕ್ ಅವ್ರನ್ನ ಕೃಷಿಕರು ಸಂಪರ್ಕ ಮಾಡಿದ ನಂತರ ಈಗ ಆ ಸಮಸ್ಯೆಗಳು ಇಲ್ಲ ಅಂತಿದ್ದಾರೆ. ಸೊ ಅಷ್ಟಕ್ಕೂ ಸಿದ್ದಿಕ್ ಅವರು ಕೊಟ್ಟಂತಹ ಮಾಹಿತಿ ಏನು, ಸಲಹೆ ಏನು, ಅದನ್ನ ನಾವು ಸಿದ್ದಿಕ್ ಅವರಿಂದನೇ ಕೇಳ್ತಾ ಹೋಗೋಣ ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಕಳೆದ 12 ವರ್ಷದಿಂದ ಇಲ್ಲಿ ಕೃಷಿಕರಾದ ಲೋಕೇಶ್ ಅವರು ಉಳುಮೆ ಮಾಡ್ಕೊಂಡಿಲ್ಲ, ಸತತವಾಗಿ ಸಾವಯವ ಕೃಷಿನೇ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೂ ಸಹಿತ ಅವರು ನಿಮ್ಮನ್ನ ಸಂಪರ್ಕಿಸಿ ಕೆಲವೊಂದಿಷ್ಟು ಸಲಹೆಗಳನ್ನ ತಗೊಂಡ ನಂತರ ಇಳುವರಿ ಚೆನ್ನಾಗಿ ಬರ್ತಾ ಇದೆ, ಕಾಯಿ ಸೈಜ್ ಚೆನ್ನಾಗಿ ಬರ್ತಾ ಇದೆ, ಮತ್ತೆ ಅದೇನೋ ಕಾಯಿ ಉದ್ದ ಬರ್ತಾ ಇಲ್ಲ, ಇವಾಗ ರೌಂಡ್ ಆಗಿ ಬರ್ತಾ ಇದೆ, ಈ ರೀತಿಯಾದಂತ ಒಂದಿಷ್ಟು ಹೇಳಿದ್ರು. ಅವ್ರು ಹೇಳ್ತಾ ಇದ್ದಾರೆ ಕೆಲವೊಂದು ಸಮಸ್ಯೆ ಇತ್ತು ಅಂತ ಹೇಳ್ತಾ ಇದ್ರೆ ಗೊತ್ತಾಗ್ತಾ ಇಲ್ಲ ರೈತನಿಗೆ ಏನು ಅಂತ. ಏನ್ ಸಮಸ್ಯೆ ಇತ್ತು ಸರ್?
ಮೇಡಮ್, ಇಲ್ಲಿ ಏನಾಗಿತ್ತು ಅಂದರೆ ತುಂಬ ರೈತರು ಏನಾಗಿದೆ, ಈಗ ಆಲ್ಮೋಸ್ಟ್ ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಅದು ತುಂಬ ಸಂತೋಷದ ವಿಚಾರ.
ಹ್ಮ್
ಏನು ಅವೇರ್ನೆಸ್ಸು ಅಂದರೆ ಕೆಮಿಕಲಿಂದ ಸಂಪೂರ್ಣವಾಗಿ ನಾವು ಆರ್ಗಾನಿಕ್ಕಿಗೆ ಬರಬೇಕು ಅನ್ನೋ ಅವೇರ್ನೆಸ್ ಸ್ಟೆಪ್ ಬೈ ಸ್ಟೆಪ್ ರೈತರಲ್ಲಿ ಎಲ್ಲರಿಗೂ ಐತಲ್ಲ ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಅದನ್ನು ಎಲ್ಲರೂ ಕೂಡ ಅಪ್ರಿಷಿಯೇಟ್ ಮಾಡೋ ಅಂಥ ವಿಚಾರ. ಹಾಗಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಅದನ್ನು ಇವರು 12 ವರ್ಷದಾಗ ಕೂಡ ಕಂಪಲ್ಸರಿಯಾಗಿ ಆರ್ಗಾನಿಕ್ಕಲ್ಲೇ ಕನ್ವರ್ಟ್ ಆಗ್ತಾ ಬಂದರು. ಬಟ್ ಇಲ್ಲೇನಾಗ್ತಾ ಇದೆ ಅಂದರೆ ಸಂಪೂರ್ಣವಾಗಿ ನಾವು ಇಲ್ಲಿ ಸಾವಯವಕ್ಕೆ ಅಂತ ಬಂದಾಗ ಏನಾಗ್ತಾಯಿದೆ ಅಂದರೆ ಸ್ವಲ್ಪ ಪೋಷಕಾಂಶಗಳ ಕುಂದುಕೊರತೆ ಆಗಿರ್ಬೋದು. ಅಂದರೆ ಸಾವಯವದಲ್ಲಿ ನಮಗೆ ಗಿಡಕ್ಕೆ ಬೇಕಾಗಿರೋಂಥ ಅಷ್ಟು ಸಮೃದ್ಧವಾಗಿ ಪೋಷಕಾಂಶಗಳು ಸ್ವಲ್ಪ ದೊರಕ್ತಾ ಇಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಐತಲ್ಲ ಅವ್ರಿಗೆ ಐತಲ್ಲ ಇಲ್ಲಿ ಸ್ವಲ್ಪ ಡೌಟ್ ಬಂತು, ನನ್ನ ಹೀಲ್ಡಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಆಗ್ತಾ ಇದೆ ಅನ್ನೋ ಪರ್ಪಸ್ಗೆ ನನ್ನನ್ನು ಅವರು ಅಪ್ರೋಚ್ ಮಾಡಿದ್ರು.
ಹ್ಮ್ ಹ್ಮ್
ತದನಂತರ ನಾನು ಬಂದು ತೋಟ ಅಬ್ಸರ್ವ್ ಮಾಡಿದಾಗ ಏನಾಯಿತು ಅಂದರೆ ಇಲ್ಲಿ ಸ್ವಲ್ಪ ಮೈಕ್ರೋನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಅನ್ನಿಸ್ತು.
ಹ್ಮ್
ಅಂದರೆ ಮೈಕ್ರೋನ್ಯೂಟ್ರಿಯೆಂಟ್ ಅಂತ ಬಂದಾಗ major micronutrient as a NPK ಅಂತ ಬರುತ್ತೆ, ಸೆಕೆಂಡರಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಬರುತ್ತೆ, ಆಮೇಲೆ ಐತಲ್ಲ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಕನ್ಸಿಡರ್ ಆಗುತ್ತೆ.
ಹಾ ಹಾ ಹಾ
ಆವಾಗ ಇದನ್ನು ಕಂಪ್ಯಾರಿಸನ್ ಮಾಡಿದಾಗ ಇಲ್ಲಿ ಸ್ವಲ್ಪ ಕಮ್ಮಿ ಅಂತ ಅನಿಸಿದಾಗ ಅದನ್ನು ನಾನು ಅವರಿಗೆ ಗೈಡ್ ಮಾಡಿದೆ, ಈ ಥರ ಎಲ್ಲ ಈ ಥರ ಮಾಡಿ ಅಂತ.
ಏನಂತಂದ್ರೆ ಈಗ ಮಣ್ಣಿನಲ್ಲಿ ಸೂಕ್ಷ್ಮಾಣು ಜೀವಿಗಳು ಇತ್ತು ಅಂತಂದ್ರೆ ವಾತಾವರಣದಲ್ಲಿರುವಂತಹ ಈ ಒಂದು ಪೋಷಕಾಂಶಗಳನ್ನ ಹೀರಿಕೊಂಡು, ಸಾರಜನಕ ಆಗಿರ್ಬೋದು ಇತರೆ ಅವುಗಳನ್ನ ಹೀರಿಕೊಂಡು ಅವೇ ಡೆವಲಪ್ ಮಾಡಿರ್ತಾರೆ. ಸೊ ಮತ್ತಿನ್ಯಾವ ಪೋಷಕಾಂಶಗಳ ಕೊರತೆ ಆಗಿತ್ತು ಇಲ್ಲಿ?
ಇಲ್ಲಿ ನೋಡ್ರಿ, ನೈಟ್ರೋಜನ್ ಅಂತ ಅಂದಾಗ ನಮಗೆ ಗಾಳಿಯಲ್ಲಿ 72% ಇರುತ್ತೆ, ಅದು ಫಿಕ್ಸೇಷನ್ ಆಗುತ್ತೆ, 100% ರೈಟ್.
ಹ್ಮ್
ಇನ್ಕ್ಲೂಡಿಂಗ್ ಫಾಸ್ಫರಸ್ ಬೇಕಾಗುತ್ತೆ, ಪೊಟ್ಯಾಶ್ ಬೇಕಾಗಿರುತ್ತೆ, ಇವೆಲ್ಲ ಮೇಜರ್ ಮೈಕ್ರೋನ್ಯೂಟ್ರಿಯೆಂಟ್. ಆಮೇಲೆ ಮೈಕ್ರೋನ್ಯೂಟ್ರಿಯೆಂಟ್ ಅಂತ ಬಂದಾಗ ಬೋರಾನು, ಜಿಂಕು, ಮ್ಯಾಗ್ನೀಷಿಯಮ್ಮು, ಫೆರಸು. ಆಮೇಲೆ ಸೆಕೆಂಡರಿ ಮೈಕ್ರೋನ್ಯೂಟ್ರಿಯೆಂಟ್ ಅಂತ ಬಂದಾಗ ಕ್ಯಾಲ್ಶಿಯಂ, ಮ್ಯಾಗ್ನೀಷಿಯಂ, ಸಲ್ಫರ್ ಈ ಥರ ಐತಲ್ಲ, ಇವೆಲ್ಲ ಬೇಕಾಗುತ್ತೆ.
ಹ್ಮ್
ಹಾಗಾಗಿ ಐತಲ್ಲ ಇಲ್ಲೇನಾಗ್ತಾಯಿತ್ತು ಅಂದರೆ ನಮ್ಮ ಸಾವಯವ ಗೊಬ್ಬರದಲ್ಲಿ ಇವ್ರು ಕೊಡ್ತಾರ ಅಂತ ಗೊಬ್ಬರದಲ್ಲಿ ಫಾರ್ ಎಕ್ಸಾಂಪಲ್ ತ್ಯಾಜ್ಯ ಆಗಿರ್ಬೋದು, ಇನ್ಕ್ಲೂಡಿಂಗ್ ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ಆಮೇಲೆ ಕುರಿ ಗೊಬ್ಬರ ಆಗಿರ್ಬೋದು, ಅದಕ್ಕೆ ಬೇಕಾಗಿರೋಷ್ಟು ಕ್ವಾಂಟಿಟಿನ ಅಂದರೆ ನಮಗೆ ಗಿಡಕ್ಕೆ ಬೇಕಾಗಿರೋಂಥ ಪೋಷಕಾಂಶಗಳನ್ನ ಸಮೃದ್ಧವಾಗಿ ಕೊಡೋ ಅಂಥದ್ದು ಸಾವಯವ ಗೊಬ್ಬರದಲ್ಲಿ ಇರುತ್ತೆ.
ಹ್ಮ್
ಬಟ್ ಅಷ್ಟು ಕ್ವಾಂಟಿಟಿನ ಇವ್ರ ಕೈಲಿ ಕೊಡೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಒಂದು ಕೊಟ್ಟಿಗೆ ಗೊಬ್ಬರ ಅಂತ ಕನ್ಸಿಡರ್ ಮಾಡಿರಿ.
ಹ್ಮ್
ಆ ಕೊಟ್ಟಿಗೆ ಗೊಬ್ಬರನ ನಮ್ಮ ತೋಟಕ್ಕೆ ಅಂದರೆ ಒಂದು ಸಿಂಗಲ್ ಪ್ಲಾಂಟಿಗೆ 2ರಿಂದ 3ರಿಂದ 4 ಕುಕ್ಕೆ ಅಷ್ಟು ಬೇಕಾಗುತ್ತೆ.
ಹ್ಮ್
ಯಾಕೆಂದರೆ ಅದಕ್ಕೆ ಬೇಕಾಗಿರೋದು ಸಂಪೂರ್ಣ ಪೋಷಕಾಂಶಗಳು ದೊರಕಬೇಕು ಅಂದರೆ.
ಹ್ಮ್
ಇಲ್ಲೇನಾಗುತ್ತೆ ಅಂದರೆ ಅಷ್ಟೊಂದು ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ಅದೇ ಬೆಸ್ಟ್ ಎಕ್ಸಾಂಪಲ್ ಒಂದು ಕೊಟ್ಟಿಗೆ ಗೊಬ್ಬರ ಅಂತ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಯಾವುದೇ ಒಂದು ಸಾವಯವ ಗೊಬ್ಬರ ಅಂತ ಅಂದಾಗ ಅಷ್ಟು ಕ್ವಾಂಟಿಟಿಯಲ್ಲಿ ಇವರಿಗೆ ರೈತರಿಗೆ ಕೊಡೋಕ್ಕಾಗಲ್ಲ.
ಹ್ಮ್
ಆವಾಗ ಏನಾಗುತ್ತೆ ಅಂದರೆ ಅಲ್ಲಿ ಸಮ್ ಪರ್ಸೆಂಟೇಜ್ ಏನೈತಲ್ಲ ಪೋಷಕಾಂಶಗಳ ಕುಂದುಕೊರತೆ ಆಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನೋಡ್ರಿ, ನೀವು ಕೊಟ್ಟಿಗೆ ಗೊಬ್ಬರ ಅಂತ ನೀವು ಕನ್ಸಿಡರ್ ಮಾಡ್ತೀರಾ, ಒಂದು ಕುಕ್ಕೆ ಕೊಟ್ಟಿಗೆ ಗೊಬ್ಬರದಲ್ಲಿ ಅದು ಟನ್ ಅಂತಾನು ಕನ್ಸಿಡರ್ ಮಾಡ್ಬೋದು, ಅಥವಾ ಒಂದು ಕುಕ್ಕೆ ಕೊಟ್ಟಿಗೆ ಗೊಬ್ಬರದಲ್ಲಿ ನೀವು ವರ್ಮಿ ಕಾಂಪೋಸ್ಟ್ ಅಂತ ಹೋದಾಗ ಏನಾಗುತ್ತೆ ಅಂದರೆ 100ರಲ್ಲಿ 60 ಭಾಗ ವರ್ಮಿ ಕಾಂಪೋಸ್ಟ್ ಆಗಿರುತ್ತೆ.
ಹ್ಮ್ ಹ್ಮ್ ಟನ್. ಹಾ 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 ಹಾ
ಅಂಥದನ್ನು ನೀವು ಏನು ಮಾಡ್ತೀರಾ ಅಂದರೆ ಅಷ್ಟನ್ನೇ ತಂದುಬಿಟ್ಟು ನೀವು ಹಾಕ್ಬಿಟ್ರೆ 100% ಅಷ್ಟೊಂದು ಸಮೃದ್ಧವಾಗಿ ಪೋಷಕಾಂಶಗಳು ದೊರಕೋದಿಲ್ಲ.
ಹ್ಮ್
ಆ ಉದ್ದೇಶಕ್ಕೆ ಏನು ಮಾಡ್ತೀವಿ ಅಂದರೆ 80% ನೀವೇನು ಮಾಡಿರಿ ಸಾವಯವ ಮಾಡಿರಿ, 20% ಐತಲ್ಲ ಈ ಥರ ಐತಲ್ಲ ನೀವು ಕೃಷಿ ಇಲಾಖೆಯಲ್ಲಿ ಕೆಮಿಕಲ್ ಫರ್ಟಿಲೈಸರ್ಸ್ ಅಂಗಡಿಗಳಲ್ಲಿ ಅಲ್ಲಿ ಏನು ಬೇಕು ಅದು ಪೋಷಕಾಂಶಗಳು ಸಿಗ್ತವೆ. ಅದಕ್ಕೆ ಎಷ್ಟು ನಿರ್ದಿಷ್ಟವಾಗಿ ಬೇಕು ಅಂದರೆ ಗ್ರಾಮ್ ಅಲ್ಲಿ ಕೆಜಿ ಗಂಟ್ಲೆ ಹಾಕ್ಬೇಡಿ ದಯವಿಟ್ಟು.
ಹ್ಮ್
ಎಲ್ಲ ರೈತರು ಏನು ಮಾಡ್ತಾರೆ, ಏನೋ ಹಾಕಬೇಕು ಅಂತ ಅಂದಾಗ ಕೆಜಿ ಗಂಟ್ಲೆ ದಯವಿಟ್ಟು ಹಾಕಬೇಡಿ, ಅಲ್ಲಿ ಸಲಹೆ ತಗೊಳ್ರಿ, ಇಲ್ಲಾಂತ ಸಲಹೆಗಾರರನ್ನ ಭೇಟಿಯಾಗ್ರಿ, ಇಲ್ಲಾಂದ್ರೆ ಕೃಷಿ ಇಲಾಖೆಗೆ ಹೋಗ್ಬಿಟ್ಟು ಈ ಥರ ಆಗಿದೆ ಅಂತ ನೀವು ಹೋಗಿ ಮಾಹಿತಿ ಕೇಳಿದರೆ ಖಂಡಿತವಾಗಿ ನಿಮ್ಮ ತೋಟಗಳಿಗೆ ಬಂದು ಅವರು ಕೂಡ ನಿಮಗೆ ಮಾಹಿತಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಗ್ರಾಮ್ ಲೆಕ್ಕದಲ್ಲಿ ನಿಮ್ಮ ತೋಟಕ್ಕೆ ಎಷ್ಟು ಏನು ಪೋಷಕಾಂಶ ಕಡಿಮೆ ಆಗಿದೆ ಆ ಗ್ರಾಮ್ ಲೆಕ್ಕದಲ್ಲಿ ಹಾಕಿದರೆ 100% ರಿಕವರ್ ಆಗ್ತಾ ಹೋಗುತ್ತೆ.
ರಾಸಾಯನಿಕ ಗೊಬ್ಬರ ಹಾಕ್ಬೇಕು ಅಂತಿದ್ದೀರ?
ಸಮ್ ಪರ್ಸೆಂಟೇಜ್ 100% ಬೇಕಾಗುತ್ತೆ ಮೇಡಮ್, ಸ್ವಲ್ಪ ಪ್ರಮಾಣವಾಗಿ ಬೇಕೇ ಬೇಕಾಗುತ್ತೆ.
ಹಾ ಹಾ ಈಗ ಇವಾಗ ನಾನು ಎಲ್ಲಂದ್ರೆ ಅಲ್ಲಿ ಈ ಒಂದು ತೋಟದಲ್ಲಿ ಸೂಕ್ಷ್ಮಾಣು ಜೀವಿಗಳನ್ನ ನೋಡಿದೆ. ಸೊ ಇವತ್ತು ಆ 20% ಆ ಗೊಬ್ಬರವನ್ನ ಅಂದ್ರೆ ರಾಸಾಯನಿಕ ವಿಷವನ್ನ ಹಾಕಿದಾಗ ಇವುಗಳಿಗೆ ಹಾನಿ ಆಗಲ್ವಾ, ಧಕ್ಕೆ ಆಗಂಗಿಲ್ವಾ?
ಹ್ಞೂ ಹ್ಞೂ ಖಂಡಿತ ಮೇಡಮ್ ಹಾನಿ ಆಗುತ್ತೆ.
ಹ್ಮ್
ಇಲ್ಲಿ ನೋಡಿ, ಕೆಮಿಕಲ್ ಫರ್ಟಿಲೈಸರ್ ಯಾವುದೇ ಒಂದು ಕೆಮಿಕಲ್ ಫರ್ಟಿಲೈಸರ್ ಅಂತ ಹಾಕಿದಾಗ ಇಲ್ಲಿರೋಂಥ biological properties some percentage burn ಆಗುತ್ತೆ.
hmm ಹ್ಮ್
ಇದು ಮಲ್ಟಿಫಿಕೇಷನ್ ಆಗ್ತಾ ಇರೋದ್ರಿಂದ ನೀವು ಐತಲ್ಲ ಇಲ್ಲಿ ಸಾವಯವ ಗೊಬ್ಬರ 80% ಬಳಸ್ತಾ ಇರೋದ್ರಿಂದ ಅಷ್ಟೊಂದು ತೊಂದರೆ ಆಗಲ್ಲ ಮೇಡಮ್.
ಹ್ಮ್ ಹ್ಮ್
ಗೊತ್ತಾಯ್ತಾ? ನಾವೇನು ಎಕ್ಸ್ಪೆಕ್ಟ್ ಮಾಡಿರ್ತೀವಲ್ಲ ತುಂಬ ತೊಂದರೆ ಆಗುತ್ತೆ, ಅಷ್ಟೊಂದು ತೊಂದರೆ ಆಗೋದಿಲ್ಲ. ಹಾಗಾಗಿ ನೀವು 80% ಸಾವಯವಕ್ಕೆ ಹೋಗಿ ಅವಾಗೇನಾಗುತ್ತೆ, ಇಲ್ಲ ಫಾರ್ ಎಕ್ಸಾಂಪಲ್ ಲೋಕೇಶ್ ಅವ್ರು ಏನು ಮಾಡ್ತಾಯಿದ್ದಾರೆ, 12 ವರ್ಷದ ಕೂಡ ಇಲ್ಲಿ ತ್ಯಾಜ್ಯ ತುಂಬ ನಿರ್ವಹಣೆ ಮಾಡ್ತಾಯಿದ್ದಾರೆ, ಕೊಟ್ಟಿಗೆ ಗೊಬ್ಬರಗಳು ಯೂಸ್ ಮಾಡ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ಇವರು ಬಯಾಲಜಿಕಲ್ ಪ್ರಾಪರ್ಟಿ ಅಂದರೆ ಇವರು ಹೇಳ್ದಂಗೆ jivamrutha ಅದನ್ನೆಲ್ಲ ಯೂಸ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವಾಗ ಏನಾಗ್ತಾ ಇದೆ ಅಂದರೆ ಸೂಕ್ಷ್ಮಾಣುಜೀವಿಗಳ ಅಭಿವೃದ್ಧಿ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಇಲ್ಲಿರೋಂಥ ತ್ಯಾಜ್ಯ ಕೂಡ ಇಲ್ಲೇನಾಗ್ತಾ ಇದೆ, ಆ ಸೂಕ್ಷ್ಮಾಣುಜೀವಿಗಳಿಗೆ ಫುಡ್ ಕಡಿಮೆ ಆಗ್ತಾ ಇದೆ.
ಓಕೆ.
ಅಲ್ಲಿ ಇರೋಂಥ ಇಲ್ಲಿ ಸೂಕ್ಷ್ಮಾಣು ಜೀವಿಗಳಿಗೆ ಫುಡ್ ಕಡಿಮೆ ಆಗ್ತಾ ಇದೆ.
ಹ್ಮ್
ಅದನ್ನು ಹಾಗಾಗಿ ನಾನೇನು ಹೇಳಿದ್ದೀನಿ ಇವರಿಗೆ ಅಂದರೆ ಸಾವಯವ ಗೊಬ್ಬರ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಿ ಸಮ್ ಪರ್ಸೆಂಟೇಜ್ ಕೆಮಿಕಲ್ನ ನೀವು ಮಾಡ್ತಾ ಹೋದಾಗ 100% ನೀವು ಮೊದಲೇ ಏನು ಇಳುವರಿ ತೊಗೊಳ್ತಿದ್ರು 100% ನೀವು ಅದನ್ನು ಇಳುವರಿನ ಇಲ್ಲಿ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು.
ಹ್ಮ್ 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 ಓಕೆ, ಈಗ ನೀವು ಸಲಹೆಗಳನ್ನ ಕೊಟ್ಟ ನಂತರ ಇವಾಗ ಏನ್ ಬದಲಾವಣೆಯನ್ನ ನೋಡ್ತಾ ಇದ್ದೀರಿ?
ಈಗ ಆಲ್ಮೋಸ್ಟ್
ಅವತ್ತು ನೀವು ಇವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವತ್ತು ಹೆಂಗಿತ್ತು, ಈಗ ಹೆಂಗಿದೆ?
ಮೇಡಮ್ ಲಾಸ್ಟ್ ಟೈಮ್ ನಾನು ಇವ್ರ ತೋಟಕ್ಕೆ ಅಬ್ಸರ್ವ್ ಮಾಡಿದಾಗ ಅವಾಗಕ್ಕೂ ಇವತ್ತು ನೀವು ರೈತರೇ ಕೇಳ್ರಿ, ಅವ್ರ ಹತ್ರನೇ ಲೋಕೇಶ್ ಸರ್ ಹತ್ರನೇ ಮಾತಾಡಿ. ಇಲ್ಲೇನಾಗ್ತಾಯಿದೆ ಅಂದರೆ ಆ ಡ್ರಾಪಿಂಗ್ ಇತ್ತು, ಆ ಡ್ರಾಪಿಂಗು ಸಂಪೂರ್ಣವಾಗಿ ಅವಾಯ್ಡ್ ಆಗಿದೆ. ಇನ್ಕ್ಲೂಡಿಂಗ್ ಸಂಪೂರ್ಣ ಅಂದ್ರಾಗೆ ಆಗತ್ತೆ ವಾತಾವರಣದಲ್ಲಿ ಏರುಪೇರು ಅಂತ ಬಂದಾಗ. ಈ ಸರಿ ಲಾಸ್ಟ್ ಟೈಮ್ ಏನಾಯಿತು ಅಂದರೆ ನಮಗೆ ಈ ವರ್ಷ ಟೆಂಪ್ರೇಚರ್ ಜಾಸ್ತಿ ಆಯಿತು. ಟೆಂಪ್ರೇಚರ್ ಜಾಸ್ತಿ ಆದಾಗ ಏನಾಗುತ್ತೆ ಅಂದರೆ ಸಮ್ ಪರ್ಸೆಂಟೇಜು ಡ್ರಾಪಿಂಗ್ ಬರೋಂಥದ್ದು, ಎಕ್ಸಸ್ ಆಫ್ ರೈನ್ ಆಗಿದ್ರು ಕೂಡ ಆಯ್ತಲ್ಲ, ಅವಾಗ ಇದ್ರೂ ಕೂಡ ಡ್ರಾಪಿಂಗ್ ಆಗತ್ತಂದು ಇರುತ್ತೆ.
ಹ್ಮ್
ಏರುಪೇರು ಆಗುತ್ತೆ ಮೇಡಮ್ ವಾತಾವರಣದಲ್ಲಿ, ಅದು ಮಾತ್ರ ಸತ್ಯ.
ಹ್ಮ್ ಹ್ಮ್
ಅಂದರೆ ಉದಾಹರಣೆಗೆ ಒಂದು 500 ಗಿಡ ಒಂದು ಎಕರೆಗಿದೆ ಅಂದ ಮೇಲೆ 4ರಿಂದ 10 ಗಿಡದಲ್ಲಿ ಅಳ್ಳುದ್ರದೇನು ದೊಡ್ಡ ವಿಚಾರನೇ ಅಲ್ಲ ಅದು.
ಹೌದು.
ಹಾಗಾಗಿ ಅದನ್ನು ಕೂಡ ಯಥೇಚ್ಛವಾಗಿ ಬಿತ್ತು ಅಂದರೆ ಅದನ್ನು ಪ್ರಾಬ್ಲಮ್ಮು ಅಂತ ಕನ್ಸಿಡರ್ ಮಾಡ್ಬೋದು.
ಹ್ಮ್.
ಒಂದು 4 ಹರಳು ಬಿತ್ತು ಅಂದರೆ ಅದೇನು ಕನ್ಸಿಡರ್ ಮಾಡೋಂಥ ವಿಚಾರ ಅಲ್ಲ ಮೇಡಮ್.
ಓಕೆ ಸರ್, ಸಾವಯವ ಕೃಷಿ ಅಂತಂದ್ರೆ ಹೆಚ್ಚು ದುಡಿಮೆ, ಹಾಗಾಗಿ ರಾಸಾಯನಿಕ ಗೊಬ್ಬರಗಳನ್ನ ತಂದು ಸುರಿಯುವಂತ ರೈತರ ಸಂಖ್ಯೆ ಹೆಚ್ಚು. ಹಾಗಾಗಿ ಈಗ ಸಾವಯವ ಕೃಷಿಯಲ್ಲಿ ಮಾಡುವಂತ ರೈತರಿಗೆ ಈಗ ಯಾವಾಗ್ಲೂ ಕೂಡ jivamrutha ಮಾಡ್ಕೊಳಕ್ ಆಗಂಗಿಲ್ಲ ಅಂತಾರಲ್ಲ, ಅವ್ರಿಗೇನಾದ್ರೂ ಆಲ್ಟರ್ನೇಟ್ ಏನಾದ್ರೂ ಇದೆಯಾ?
ಖಂಡಿತವಾಗಿಯೂ ಇದೆ ಮೇಡಮ್.
ಹಾ.
ನೀವು jivamrutha ಮಾಡ್ಕೊಳಕ್ಕಾಗಲ್ಲ, ಆಮೇಲೆ ತೋಟಗಳು ಜಾಸ್ತಿ ಆಗಿರ್ಬೋದು. ಈಗ ಆಲ್ಮೋಸ್ಟ್ ಎಲ್ಲ ಕಡೆಯೂ ಏನಾಗಿದೆ, ವರ್ಕರ್ಸ್ ತುಂಬ ಪ್ರಾಬ್ಲಮ್ ಆಗಿದೆ.
ಹ್ಮ್
ಹಾಗಾಗಿ ನೀವೇನು ಮಾಡಿ ಅಂದರೆ ಕೃಷಿ ಇಲಾಖೆಗೆ ಹೋಗ್ರಿ, ನಿಮಗೆ ಏನು ಬೇಕಾಗುತ್ತೋ ಅದನ್ನು ಅಲ್ಲಿ ಅವ್ರ ಹತ್ರ ಹೇಳಿ, ಅವ್ರು ನಿಮ್ಮ ಸಮಸ್ಯೆನ ಫಸ್ಟ್ ಆಫ್ ಆಲ್ ಅವ್ರ ಹತ್ರ ಹೇಳ್ಕೊಳ್ಳಿ.
ಹ್ಮ್
ತದನಂತರ ಅಲ್ಲಿಂದನೇ ಐತಲ್ಲ ನೀವು ಯೂನಿವರ್ಸಿಟಿಗಳಿಂದ, ಕೃಷಿ ಇಲಾಖೆಗಳಿಂದ ನೀವು ಸೂಕ್ಷ್ಮಾಣುಜೀವಿಗಳನ್ನ ಅಲ್ಲಿಂದನೇ ಬೈ ಮಾಡಿಬಿಟ್ಟು ನಿಮ್ಮ ತೋಟಕ್ಕೆ ನೀವು ಅಪ್ಲಿಕೇಶನ್ ಮಾಡಿದ್ರೆ ಇಲ್ಲೇನಾಗುತ್ತೆ, ಸೂಕ್ಷ್ಮಾಣುಜೀವಿಗಳ ಅಭಿವೃದ್ಧಿ ನಮ್ಮ ತೋಟಗಳಿಗೆ, ನಮ್ಮ ಇಡೀ ನಮ್ಮ ಕರ್ನಾಟಕದಲ್ಲ, ಇಡೀ ನಮ್ಮ ದೇಶದಲ್ಲೇ ಸೂಕ್ಷ್ಮಾಣುಜೀವಿಗಳ ಅಭಿವೃದ್ಧಿ ತುಂಬ ಮುಖ್ಯವಾಗಿದೆ.
ಹ್ಮ್.
ಆ ಸೂಕ್ಷ್ಮಾಣುಜೀವಿಗಳು ನೀವು ಅಪ್ಲಿಕೇಶನ್ ಯಾವ ರೀತಿಯಲ್ಲಿ ಮಾಡ್ತಾ ಹೋಗ್ತಿರಲ್ಲ ಅದಕ್ಕೆ ತಕ್ಕಂತೆ ಪೂರಕವಾಗಿ ಅದಕ್ಕೆ ಆಹಾರ ಬೇಕಾಗಿದೆ. ಆಹಾರ ಅಂತ ಅಂದಾಗ ಸಾವಯವ ಗೊಬ್ಬರಗಳೇ, ತ್ಯಾಜ್ಯಗಳು, ಅದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನು ಸಮೃದ್ಧವಾಗಿ ಕೊಡಿ.
ಓಕೆ, ಆಮೇಲೆ ನೀರಿನ ನಿರ್ವಹಣೆ ಬಗ್ಗೆ ಹೇಳ್ಕೊಡಿ.
ಆ ನೀರಿನ ನಿರ್ವಹಣೆ ಅಂತ ಬಂತು ಅಂದರೆ ಇಲ್ಲಿ ಈ ಫಾರ್ ಎಕ್ಸಾಂಪಲ್ ಇದೇ ಒಂದು ತೋಟ ನೋಡಿರ್ಬೋದು ನೀವು, ಇಲ್ಲಿ ಎಷ್ಟು ಬಯಾಲಜಿಕಲ್ ಪ್ರಾಪರ್ಟಿ ರಿಚ್ ಇದೆಯೋ ಅಷ್ಟು ಚೆನ್ನಾಗಿ ಏನಾಗುತ್ತೆ ಅಂದರೆ ನಮ್ಮ ಭೂಮಿ ಅವೇ ಉಳುಮೆ ಮಾಡ್ತವೆ.
ಹ್ಮ್ ಹ್ಮ್ ಹ್ಮ್.
ಉಳುಮೆ ವಿಚಾರನೂ ಐತಲ್ಲ, ನೀವು ಪ್ರತ್ಯೇಕ ಮತ್ತೆ ಎಕ್ಸ್ಟ್ರಾ ಗಾಡಿ ತಂದು ಟ್ಯಾಕ್ಟ್ರ್ ತಂದ್ಬಿಟ್ಟು ನೀವು ಉಳುಮೆ ಮಾಡೋಂಥ ಅವಶ್ಯಕತೆ ಇಲ್ಲ.
ಓಕೆ,
ಇಲ್ಲಿರೋಂಥ ವರ್ಮ್ಸ್ ಅಂದರೆ ಎರೆಹುಳು ಮತ್ತು ಈ ಸೂಕ್ಷ್ಮಾಣುಜೀವಿಗಳೇ ಅದೇ ಐತಲ್ಲ ಉಳುಮೆ ಮಾಡುತ್ತೆ. ನೀವು ಎಕ್ಸ್ಟ್ರಾ ಇಲ್ಲಿ ತಂದು ಮಾಡಿ ಅದು ಒಂದೇ 4-5 ಗಿಡ ಮತ್ತೆ ಅದನ್ನೆಲ್ಲ ಡ್ಯಾಮೇಜ್ ಮಾಡೋ ಅಂಥದ್ದಾಗಿರ್ಬೋದು.
ಡ್ಯಾಮೇಜ್ ಮಾಡುವಂಥದ್ದು. ಹಾ.
ಅದರಿಂದ ಐತಲ್ಲ ರೈತರಿಗೆ ನೋವಾಗೋದು. ಈ ವಿಚಾರಗಳು ಅವಶ್ಯಕತೆನೇ ಮೇಡಮ್.
ಹ್ಮ್. ಓಕೆ ಸರ್, ಒಟ್ಟಿನಲ್ಲಿ ನಮ್ಮ ರೈತ ಬಾಂಧವರು ಇವತ್ತೇನಾಗ್ಬಿಟ್ಟಿದೆ ಅಂತಂದ್ರೆ ಕೃಷಿಯ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಬೇಕು ಅಂತ ಹೇಳಿ ಅನೇಕ ಯೂಟ್ಯೂಬ್ಗಳ ವಿಡಿಯೋಗಳನ್ನ ನೋಡ್ತಾರೆ. ಕೆಲವೊಂದು ಕಡೆ ದಿಕ್ಕು ತಪ್ಪಿಸುವಂತಹ ವಿಡಿಯೋಗಳು ಕೂಡ ಇರುತ್ತೆ. ಸೊ ಹಾಗಿದ್ದ ಮೇಲೆ ನಮ್ಮ ರೈತರು ಸರಿಯಾದ ಒಂದು ಮಾಹಿತಿನ ತಿಳ್ಕೋಬೇಕು ಸಾವಯವ ಕೃಷಿ ಬಗ್ಗೆ ಅಂತ ಅಂದ್ರೆ ಏನ್ ಮಾಡ್ಬೇಕು?
ನೀವು ಸಾವಯವ ಕೃಷಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಬೇಕು ಅಂದರೆ ಆ ವ್ಯಕ್ತಿನ ನೀವು ಆಯ್ಕೆ ಮಾಡೋ ಅಂಥ ವ್ಯಕ್ತಿ ಸರಿ ಇದಾನ ಅಥವಾ ಇಲ್ವಾ ಅದನ್ನು ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್.
ಜೊತೆಗೆ ಐತಲ್ಲ ಆತ ಸಲಹೆ ಮಾಡಿರೋಂಥ ತೋಟಗಳಿಗೆ ನೀವು ಹೋಗಿ ಭೇಟಿ ಕೊಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಹಾ.
ನೀವು ಕೃಷಿ ಇಲಾಖೆಗೆ ಹೋಗಿ ಭೇಟಿಯಾಗಿ ಬೈ ಚಾನ್ಸ್ ಬೈ ಚಾನ್ಸ್ ಅವ್ರು 100% ನಿಮಗೆ ಮಾಹಿತಿ ಕೊಡ್ತಾರೆ.
ಹಾ. ಹಾಂ.
ಅಕಸ್ಮಾತ್ರ ಕೂಡ ನಿಮ್ಮ ಕೈಲಿ ಅವ್ರಿಗೆ ಹೋಗಿ ಭೇಟಿ ಮಾಡಿ ಮಾಹಿತಿ ತೊಗೊಳಕ್ಕಾಗಿಲ್ಲ ಅಂದರೆ ನೀವು ನನ್ನನ್ನು ಕನ್ಸಿಡರ್ ಮಾಡ್ಬೋದು.
ಓಕೆ ಓಕೆ, ಅಂದರೆ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ನಿಮಗೆ ಸಿದ್ದಿಕ್ ಸರ್ ಅವೈಲೇಬಲ್ ಇರ್ತಾರೆ. ಸೊ ಆ ಸಮಯದಲ್ಲಿ ನೀವು ಅವ್ರನ್ನ ಸಂಪರ್ಕ ಮಾಡಿ ಕೃಷಿಗೆ ಬೇಕಾಗಿರುವಂತಹ, ಸಾವಯವ ಕೃಷಿಗೆ ಬೇಕಾಗಿರುವಂತಹ ಮಾಹಿತಿಯನ್ನು ನೀವು ಅವರಿಂದ ಪಡಿಬಹುದು. ನಿಮ್ಮ ಕೃಷಿ ಜೀವನವನ್ನು ಕೂಡ ಉತ್ತಮವಾಗಿಸ್ಕೊಳ್ಬೋದು. ಸರ್, ಕೊನೆಯದಾಗಿ ಧನ್ಯವಾದಗಳು ಸರ್, ಸಾಕಷ್ಟು ಮಾಹಿತಿನ ನಮ್ಮ ರೈತ ಬಾಂಧವರಿಗೆ ನಿಮ್ಮ ಮೂಲಕ ಕೊಟ್ಟಿರೋ ಕಾರಣಕ್ಕಾಗಿ ಮತ್ತು ನಿಮ್ಮ ಒಂದು ಸಮಯವನ್ನು ನಮ್ಮ ಚಾನಲ್ಗೆ ಎತ್ತಿಟ್ಟಿರೋ ಕಾರಣಕ್ಕಾಗಿ ಧನ್ಯವಾದ sir.
Thank you madam, thank you, bye.
ನೋಡಿದ್ರಲ್ಲ ರೈತ ಬಾಂಧವರೇ, 12 ವರ್ಷಗಳಿಂದ ಉಳುಮೆ ಮಾಡಿಲ್ಲ, ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನ ಹಾಕಿಲ್ಲ, ತ್ಯಾಜ್ಯಗಳ ನಿರ್ವಹಣೆ, ನೀರಿನ ನಿರ್ವಹಣೆ ಇದೆಲ್ಲವೂ ಕೂಡ ಚಮತ್ಕಾರ ಈ ತೋಟದಲ್ಲಿ ಇದೆ. ಸಾವಯವ ಕೃಷಿಗೆ ಹೇಳ ಮಾಡಿಸಿದಂತಹ ಕೃಷಿ ಭೂಮಿನ ನೀವು ಇಲ್ಲಿ ಕಾಣ್ಬೋದು. ಆದ್ರೂ ಕೂಡ ಕೆಲವೊಂದಿಷ್ಟು ಡೆಫಿಷಿಯನ್ಸಿ ಇತ್ತು ಅಂತ ಹೇಳ್ತಾರೆ, ಅದು ನಮ್ಮ ರೈತರಿಗೆ ಗೊತ್ತಾಗೋದಿಲ್ಲ. ಸೊ ಹೀಗಾಗಿ ನೀವು ಈ ರೀತಿಯಾಗಿ ಈ ಕೃಷಿಯಲ್ಲಿ ಪಳಗಿರುವವರು, ಕೃಷಿಯ ಒಂದು ವಿಚಾರಧಾರೆಗಳನ್ನ ತಿಳಿದುಕೊಂಡಿರುವಂಥ ಸಿದ್ದಿಕ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಹೆಚ್ಚಿನ ಮಾಹಿತಿನ ಪಡಿಬಹುದು. ನಿಮ್ಮ ತೋಟದಲ್ಲೂ ಸಹಿತ ಎಲ್ಲವೂ ಚೆನ್ನಾಗಿದ್ದು ಅದರಲ್ಲಿ ಏನಾದರೂ ಒಂದು ನ್ಯೂನ್ಯತೆ ಕಾಣಿಸ್ತಾ ಇದೆ ನಿಮಗೆ, ಅದು ಗೊತ್ತಾಗ್ತಾ ಇದೆ ಅಂತಂದ್ರೂ ಕೂಡ ನೀವು ಸಿದ್ದಿಕ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮಾಹಿತಿನ ಪಡೆದು ನಿಮ್ಮ ಕೃಷಿ ಜೀವನ, ಅಡಿಕೆ ಬೆಳೆಗಳನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.